ಇದು ಮಾಡ್ತಾ ಇದ್ದೀರಲ್ಲ ಸರ್?
ಮಳೆಗಾಲದಲ್ಲಿ ಸೊಳ್ಳೆ ಸಂತತಿಗಳು ಜಾಸ್ತಿ ಆಗ್ತದೆ. ಸೊಳ್ಳೆ ನಿಂತ ನೀರಿನಲ್ಲಿ ಸೊಳ್ಳೆ ಮೊಟ್ಟೆ ಇಟ್ಟು ಅಲ್ಲೇ ಸೊಳ್ಳೆ ಮರಿ ಮರಿ ಮಾಡೋವಂಥದ್ದು.
ಹಾಂ ಹಾಂ
ಸಾಧಾರಣ ಎಲ್ಲಿ ತಿಳಿ ನೀರು ನಿಂತಿರುತ್ತೋ ಅಲ್ಲಿ ಸೊಳ್ಳೆ ಮೊಟ್ಟೆ ಇಡುತ್ತೆ.
ಹಾಂ ಹಾಂ
ಸಾಮಾನ್ಯವಾಗಿ ಮನೆ ಒಳಗಡೆ ಹೂವಿನ ಕುಂಡಗಳು ಮತ್ತು ಫ್ರಿಜ್ಜಿನ ಹಿಂಭಾಗದಲ್ಲಿ ನೀರು ಸ್ಟೋರೇಜ್ ಆಗುತ್ತೆ. ಮನೇಲಿ ದಿನಬಳಕೆ ವಸ್ತುಗಳಿಗಿರುವಂಥ ಎಲ್ಲಿ ತಿಳಿ ನೀರುಗಳು ನಿಂತಿರ್ತವೋ ಆ ತಿಳಿ ನೀರಿನಲ್ಲಿ ಸೊಳ್ಳೆ ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ. ಆ ನೀರನ್ನ ಆ ನೀರಲ್ಲಿ ಸೊಳ್ಳೆ ಮೊಟ್ಟೆ ಮರಿ ಮಾಡ್ದಂಗೆ ನೋಡ್ಕೊಳ್ಳೋಂಥದ್ದು ಸಾರ್ವಜನಿಕರ ಜವಾಬ್ದಾರಿ ಆಗಿರುತ್ತೆ. ಆ ಕೆಲಸ ಮಾಡಿದಾಗ ಅಷ್ಟೇ ನಾವು ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ, ಮಲೇರಿಯಾ ಇಂಥ ರೋಗಗಳಿಂದ ನಾವು ಮುಕ್ತಿ ಹೊಂದ್ಬೋದು. ಸೊಳ್ಳೆ ಮುಖ್ಯವಾಗಿ ಅದರ ಸಂತಾನಾಭಿವೃದ್ಧಿ ಆಗೋದು ಓನ್ಲಿ ನೀರಲ್ಲಿ ಮಾತ್ರ. ನೀರು ಬಿಟ್ಟು ಬೇರೆ ಕಡೆ ಎಲ್ಲೂ ಸೊಳ್ಳೆ ಮೊಟ್ಟೆ ಇಟ್ಟು ಮರಿ ಮಾಡುವಂಥದ್ದಿಲ್ಲ. ಹಾಗಾಗಿ ನಾವು ಸಂತತಿಯ ಹಂತದಲ್ಲಿ ನಾವು ಸೊಳ್ಳೆನ ನಿಯಂತ್ರಣ ಮಾಡಿದರೆ ಈ ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ ರೋಗಗಳಿಂದ ನಾವು ಮುಕ್ತಿ ಹೊಂದ್ಬೋದು. ಹಾಗಾಗಿ ನಾವು ಈ ಪ್ರತಿನಿತ್ಯನೂ ಸಹ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸನ ಮಾಡ್ತಾ ಇದ್ದೀವಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ. ಅದೇ ರೀತಿ ಉಚಿತ ಚಿಕಿತ್ಸೆನೂ ನೀಡ್ತಾ ಇದ್ದೀವಿ ನಮ್ಮ ಆರೋಗ್ಯ ಇಲಾಖೆಯಿಂದ. ಅದು ಚಿಕಿತ್ಸೆಯನ್ನು ನೀಡುವಾಗ ಡೆಂಗ್ಯೂಗೆ ನಿರ್ದಿಷ್ಟವಾದ ಚಿಕಿತ್ಸೆ ಯಾವುದು ಇಂಥದ್ದೇ ಅಂತಿಲ್ಲ. ಅಲ್ಲಿ ರೋಗ ಲಕ್ಷಣಗಳಿಗೆ ಆಧರಿಸಿ ಆಧಾರ ಆಧರಿಸಿ ನಮ್ಮ ವೈದ್ಯಾಧಿಕಾರಿಗಳು ತಪಾಸಣೆ ಮಾಡಿ ಚಿಕಿತ್ಸೆ ಕೊಡ್ತಾರೆ. ಆ ಚಿಕಿತ್ಸೆ ಹೋಗುವ ಹಂತಕ್ಕೆ ನಾವು ಮೊದಲನೇದಾಗಿ ನಾವು ನಿಯಂತ್ರಣ ಮಾಡ್ಬೋದಾಗಿ ನಮ್ಮದು ಇಲ್ಲಿ ಅಂದರೆ ಸೊಳ್ಳೆ ಉತ್ಪತ್ತಿ ತಾಣ. ಸೊಳ್ಳೆ ಉತ್ಪತ್ತಿ ತಾಣನ ನಾವು ನಾಶ ಮಾಡೋದ್ರೊಂದಿಗೆ ನಾವು ಸೊಳ್ಳೆಯ ಸಂತತಿನ ನಾವು ನಿಯಂತ್ರಣ ಮಾಡ್ಬೋದು. ಸೊಳ್ಳೆ ನಾನು ಇಲ್ಲಿ ಆರೋಗ್ಯ ಇಲಾಖೆಯ ಆರೋಗ್ಯ ನಿರೀಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಮೂಡಿಗೆರೆ ತಾಲೂಕಿನಲ್ಲಿ.
ಹೌದು ಸರ್. ಈಗ ನೀವು ಬಣಕಲ್ಲಿ ಬಂದಿದ್ದೀರಿ, ಈಗಾಗಲೇ ಡೆಂಗ್ಯೂ ಜ್ವರ ಎಷ್ಟು ಪಾಸಿಟಿವ್ ಬಂದಿರ್ಬೋದು?
ಸರ್, ಇಡೀ ನಮ್ಮ ಮೂಡಿಗೆರೆ ತಾಲೂಕಿನಲ್ಲಿ ಹದಿನೈದು ಡೆಂಗ್ಯೂ ಪಾಸಿಟಿವ್ ಪ್ರಕರಣಗಳು ಇದುವರೆಗೂ ವರದಿಯಾಗಿದ್ದಾವೆ.
ಹಾಂ
ಅವೆಲ್ಲವಕ್ಕೂ ಸಹ ಚಿಕಿತ್ಸೆ ನೀಡಿದ್ದೀವಿ. ಯಾವ ಸಹ ಸಾವು ನೋವು ಇದುವರೆಗೂ ಸಂಭವಿಸಿಲ್ಲ.
ಹಾಂ
ಇಲ್ಲಿ ತನಕ ನಿನ್ನೆ ಸಂಜೆ ತನಕನೂ ಹದಿನೈದು ಡೆಂಗ್ಯೂ ಪ್ರಕರಣಗಳು ವರದಿಯಾಗಿದೆ ನಮ್ಮಲ್ಲಿ.
ಸರ್, ಇದನ್ನು ನೀವು ಆಶಾ ಕಾರ್ಯಕರ್ತೆ ಮತ್ತು ಇಲ್ಲಿನ ಸ್ಥಳೀಯ ಪ್ರದೇ ಇವ್ರುಗಳ ಜೊತೆಗೆ ಸೇರಿ ನೀವು ಜಾಗೃತಿಯನ್ನು ಮೂಡಿಸ್ತಿದ್ದೀರಿ.
ಹೌದು, ಜಾಗೃತಿ ಮೂಡಿಸ್ತಾ ಇದ್ದೀವಿ. ಇಡೀ ತಾಲೂಕಿನಾದ್ಯಂತ ಎಲ್ಲ ಕಡೆನೂ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.